ದಾರಿ ಕಾಣದಾಗಿದೆ ರಾಘವೇಂದ್ರನೇ. ಬೆಳಕ ತೋರಿ ನಡೆಸುಬಾ ಯೋಗಿ ವರೆಯನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ. ಬೆಳಕ ತೋರಿ ನಡೆಸುಬಾ ಯೋಗಿ ವರೆಯನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ. ಮನದ ಆಸೆ ತಿಳಿಸುವ ಆಸೆ ಹೇಗೆ ಹೇಳಲೇ, ನಾಳೆ ಹೇಗೆ ಎಂಬ ಚಿಂತೆ ಇಂದು ಎದೆಯಲಿ. ಮನದ ಆಸೆ ತಿಳಿಸುವ ಆಸೆ ಹೇಗೆ ಹೇಳಲೇ, ನಾಳೆ ಹೇಗೆ ಎಂಬ ಚಿಂತೆ ಇಂದು ಎದೆಯಲಿ. ಕಲ್ಲು ಮುಳ್ಳು ಏನೇ ಇರಲಿ ಬಾಳ ಹಾದಿಯಲಿ, ಕಲ್ಲು ಮುಳ್ಳು ಏನೋ ಇರಲಿ ಬಾಳು ಹಾದಿಯಲಿ, ನಿನ್ನ ಕರುಣೆ ಒಂದೇ ಸುಮಗಳಾಗಲಿ, ನಿನ್ನ ಕರುಣೆ ಒಂದೇ ತಾನೇ ಸುಮಗಳಾಗಲಿ. ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುಬಾ ಯೋಗಿ ವರಯನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ. ಯಾರ ಯಾರ ಸೇರಿಸುವೆ ಯಾರು ಅರಿಯರೋ, ಯಾರ ನಗೆಸಿ ಅಳಿಸುವೆಯೋ ಯಾರು ಬಲ್ಲರೋ. ಯಾರು ಯಾರ ಸೇರಿಸುವೆಯೋ ಯಾರು ಅರಿಯರೋ, ಯಾರು ನಗೆಸಿ ಅಳಸುವೆಯೋ ಯಾರು ಬಲ್ಲರೋ. ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುಬಾ ಯೋಗಿ ವರೆಯನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ. ನೀನು ಕುಣಿಸಿದಂತೆ ತಾನೇ ಎಲ್ಲ ಕುಣಿವರೋ, ನೀನು ಕುಣಿಸಿದಂತೆ ತಾನೇ ಎಲ್ಲ ಕುಣಿವರೋ. ಜ್ಯೋತಿ ನೀನು ಬರೆಯ ಮಣ್ಣು ಪಣತೆ ಎಲ್ಲರೋ, ಜ್ಯೋತಿ ನೀನು ಬರೆಯ ಮಣ್ಣು ಪಣತಿಯೆಲ್ಲರೋ. ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುಬಾ ಯೋಗಿ ವರಯನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ.